ಮನುಷ್ಯನಿಗೆ ಆಗಿರುವಂಥ ಯಾವುದೇ ಅಡಿಕ್ಷನ್ ಇರ್ಬೋದು, ಕುಡಿತದ ಚಟ ಇರ್ಬೋದು, ಸಿಗರೆಟ್ ಇರ್ಬೋದು, ಡ್ರಗ್ಸ್ ಇರ್ಬೋದು, ಇವನ್ ಟೀ ಕಾಫಿ ಇರ್ಬೋದು, ಅಥವಾ ಹಳೆಯ ಪ್ರೇಯಸಿಯ ಪ್ರಿಯತಮನ ನೆನಪಿರ್ಬೋದು, ಇವೆಲ್ಲವೂ ಕೂಡ ಅಡಿಕ್ಷನ್ ಏನಿದಾವೆ ಸಂಪೂರ್ಣವಾಗಿ ಮನುಷ್ಯನ ಅಥವಾ ಪ್ರಾಣಿಗಳ ಮೆಮೊರಿ ಮೇಲೆ ಡಿಪೆಂಡ್ ಇರುತ್ತೆ ಅಥವಾ ಮೆಮೊರಿ ಪವರ್ಗೆ ಕನೆಕ್ಟೆಡ್ ಇರುತ್ತೆ ಮಿತ್ರೆ. ಸಿಕ್ಕಾಪಟ್ಟೆ ಹೆವಿ ಡ್ರಂಕರ್ ಅಥವಾ ಡ್ರಿಂಕ್ಸ್ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ, ಅಥವಾ ಸಿಗರೆಟ್ ಸೇದ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ನೀವು ಇವತ್ತು ಬೆಳಿಗ್ಗೆ ಎದ್ದು ಕೂಡಲೇ ಇವತ್ತು ನಾನು ಯಾವುದೇ ಕಾರಣಕ್ಕೂ ಕುಡಿಯೋದಿಲ್ಲ ಅಂತ ಬೆಳಗ್ಗೆನೇ ಎದ್ದು ಕೂಡಲೇ ನಿರ್ಧಾರ ಮಾಡಿಬಿಟ್ರೆ ಆ ದಿನ ಸಂಜೆ ಒಂದು ಪೆಗ್ ಜಾಸ್ತಿ ಕುಡ್ದಿರ್ತೀರ ನೀವು. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ, ಎದ್ದ ಕೂಡಲೇ ನಿಮ್ಮ ಮೆಮೊರಿಯಲ್ಲಿ ಅದೇ ವಿಷಯನ ಫೀಡ್ ಮಾಡಿದ್ದೀರ ನೀವು. ಬಿಡುವಂಥ ನಿರ್ಧಾರನೇ ಕೈಗೊಂಡಿದ್ದೀರ, ಆದರೆ ಆ ವಿಷಯವನ್ನು ಕೆದಕಿದ್ದೀರ ನೀವು. ಅಂದರೆ ಮೆಮೊರಿಯಲ್ಲಿ ಮತ್ತೆ ಆ ವಿಷಯನ ಫೀಡ್ ಮಾಡಿದ್ದೀರ ಅಂತಲೇ ಅರ್ಥ. ಯಾವಾಗ ಯಾವುದಾದ್ರೂ ಒಂದು ಅಡಿಕ್ಷನಿಂದ ದೂರ ಆಗಬೇಕು ಅಂದರೆ ಅದರದ್ದು ನೆನಪು ಏನಿದೆ ನಮ್ಮ ಮೆಮೊರಿಯಿಂದ ನಿಧಾನಗತಿಯಲ್ಲಿ ಫೇಡ್ ಆದಾಗ ಮಾತ್ರ ಆ ವ್ಯಕ್ತಿ ಡಿ ಅಡಿಕ್ಟ್ ಆಗ್ತಾನೆ. ಇವನ್ ಯಾರಾದರೂ ನಮ್ಮ ಪ್ರೀತಿ ಪಾತ್ರರವರು ತೀರಿ ಹೋದಾಗ ಅವರ ನೆನಪು ಕೂಡ ಕೆಲವು ತಿಂಗಳು ವರ್ಷಗಳ ನಂತರ ಮಾಸಲಿಕ್ಕೆ ಶುರು ಮಾಡುತ್ತೆ. ಅದರ ಹಿಂದೆ ಇರುವಂಥ ಮುಖ್ಯವಾದ ಕಾರಣವೇ ಲಾಸ್ ಆಫ್ ಮೆಮೊರಿ. ಯಾವಾಗ ಈ ವಿಷಯಗಳು ಮೆಮೊರಿಯಿಂದ ದೂರ ಆಗ್ತವೆ ಆಗ ಮಾತ್ರ ಆ ವ್ಯಕ್ತಿ ಹ್ಯಾಬಿಟ್ಸಿಂದ ದೂರ ಆಗ್ತಾನೆ. ಸೊ ಇದಕ್ಕೆ ನಿಮಗೆ ಹೆಲ್ಪ್ ಮಾಡೋದು ಬ್ಯುಸಿ ಲೈಫ್ ಸ್ಟೈಲು ಮತ್ತು ಸ್ಪಿರಿಚುವಲ್ ಲೈಫ್. ಸ್ಪಿರಿಚುವಲ್ ಲೈಫ್ ಅಂದರೆ ಯೋಗ, ಜಪ, ತಪ, ಧ್ಯಾನ, ಅನುಷ್ಠಾನ, ಸಾತ್ವಿಕ ಆಹಾರ. ಇದು ಅದ್ಭುತವಾಗಿ ಲಾಭ ಮಾಡಿಕೊಡ್ತದೆ. ಇದು ನನ್ನ ಅಬ್ಸರ್ವೇಷನ್ ಮತ್ತು ಎಕ್ಸ್ಪೀರಿಯನ್ಸಲ್ಲಿ ಕಂಡುಕೊಂಡಿರುವಂಥ ವಿಷಯ. ಯಾರೂ ಕೂಡ ಹೆಲ್ಪ್ ಮಾಡೋದಿಲ್ಲ. ಯಾರೇ ಮಾನಿಟರ್ ಮಾಡಲಿ, ಯಾರೇ ಗೈಡ್ ಮಾಡಿದರೂ ಕೂಡ ಇದರಿಂದ ಆಚೆ ಬರೋದು ನೀವೇ ವಿನಃ ಮತ್ತಾರೂ ಕೂಡ ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.